2.5 ಲಕ್ಷ ಖರ್ಚು.
ಹಾ ಹಾ ಹಾ
ನನ್ನ ಒಟ್ಟಾರೆ 1.5 ಎಕರೆಗೂ 2.5 ಲಕ್ಷ ಖರ್ಚು ಮಾಡಿದ್ದೀವಿ.
ಹಾ ಖರ್ಚು ಮಾಡಿದ್ದೀರಾ,
ಸುಮಾರು 15ರಿಂದ 18 ಲಕ್ಷ ಲಾಭ ಪಡೆದಿದ್ದೀನಿ madam.
ನೀವು ಲಾಭನ ಪಡೆದಿದ್ದೀರಾ. Super sir, super.
ಮಾಡ್ಬೋದು ಮೇಡಮ್, ಆರಾಮಾಗಿ ಮಾಡ್ಬೋದು.
ಹಾ ಹಾ ಹ್ಮ್ ಹ್ಮ್ ಮೇಂಟೈನ್ ಮಾಡಬೇಕು.
ಆದರೆ ಮೇಂಟೈನ್ ಮಾಡಬೇಕು.
ಹೌದು ಹೌದು ಹೌದು.
ಬೆಳೆ ಮಾಡೋದು ಹೆಚ್ಚಲ್ಲ, ಅದನ್ನು ಮೇಂಟೈನ್ ಮಾಡಿದ್ರೆ ಲಾಭ ಇದೆ ಮೇಡಮ್, ಖಂಡಿತ ಮಾಡ್ಬೋದು.
ಈಗಿನ ಕಾಲದಲ್ಲಿ ಈ ಇನ್ಸೆಕ್ಟ್ಸ್ ಬರೋದು, ರೋಗ ಬೀಳೋದು ಅದು ಕಾಮನ್. ಈ ಗಾಳಿಗೆ
ಅದು ಕಾಮನ್ ಮೇಡಮ್, ಕಾಮನ್. ರೋಗಗಳು ಮುಂಚೆಗಿಂತನೂ ಈಗ ಜಾಸ್ತಿನೇ. ಅದ್ರ ತಕ್ಕಾದ ನಮಗೆ ಔಷಧಿಗಳಿದ್ದಾವೆ.
ಜಾಸ್ತಿನೇ
ಮೇಂಟೈನ್ ಮಾಡಿದ್ರಂತೂ ನಮ್ಗೆ ಲಾಸ್ ಅನ್ನೋ ಇದೇ ಇಲ್ಲ.
ಹೌದು
ಯಾಕೆ ಉದಾಹರಣೆ, ನಾನೇ 2 ವರ್ಷದಿಂದ ಬೆಳೀತಾ ಇದ್ದೀನಿ.
ಹೌದು.
ನಾನು ರೈತರಿಗೆ ನಾವೇ ನಾರು ತರಿಸ್ಕೊಟ್ಟಿದ್ದೀವಿ, ಮಾಡಿದ್ದಾರೆ.
ಹೌದಾ? ಈ ರೀತಿಯಾಗಿ ಒಂದು ಇನ್ಸ್ಪಿರೇಷನ್ ಬೇಕು ಸರ್.
ಹಾಂ
ನಿಮ್ಮನ್ನು ನೋಡಿ 4 ಜನ ರೈತರು ಮಾಡಬೇಕು ಕೆಲಸನ.
ಹೌದು ಮೇಡಮ್, ಮಾಡಿದ್ದಾರೆ. ಇನ್ನೂ ಸಜೆಷನ್ಸ್ ತಗೊತಾ ಇದ್ದಾರೆ.
ಹಾ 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 ರಿಲಯನ್ಸ್ ಬಿಗ್ ಬಾಸ್ಕೆಟ್ಗೆ ಕೊಡ್ತಾ ಇದ್ದೀರಾ?
ಹಾಂ
ಹಾ ಹಾ ಅವರು ಇಲ್ಲೇ ಬಂದು ತಗೊಂಡು ಹೋಗ್ತಾರಾ ಹೇಗೆ?
ಹಾಂ ಹೌದು ಮೇಡಮ್. ಇಲ್ಲ, ನಾವೇ ತೊಗೊಂಡೋಗಿ ಪೀಸ್ ಬೇಕು. ಹಾಂ, ಅದನ್ನೇ ಗಿಡ ಮಾಡಿದ್ದೀವಿ.
ಕೊಡ್ತೀರಾ ಅವ್ರಿಗೆ? 4 ವೆರೈಟಿ ಬದನೆ ಗಿಡನ ಹಾಕಿದ್ದೀರಾ?
ಹಾಂ ಹೌದು madam.
ಹಾ ಹಾ ಯಾವ ಯಾವ ವೆರೈಟಿ ಹಾಕಿದ್ದೀರಾ sir?
White long, purple long, Lalitha ಮತ್ತು ಬಾಟ್ಲು ಬದನೆ.
ಹಾ ಹಾ ಸ್ನೇಹಿತರೆ, ತಮ್ಮೆಲ್ಲರಿಗೂ nethra kannadathi YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ 1.5 ಎಕರೆ ಜಮೀನಿನಲ್ಲಿ 4 ರೀತಿಯಾದಂತಹ ಬದನೆಕಾಯಿಗಳನ್ನ ಬೆಳೆದು 18 ಲಕ್ಷ ಲಾಭವನ್ನ ಗಳಿಸಿದ್ದಾರೆ. ಈ ಒಂದು ಲಾಭದ ಹಿಂದೆ ಒಬ್ಬ ರೈತರ ಪರಿಶ್ರಮ ಹೇಗಿದೆ, ಯಾವ ರೀತಿಯಾದಂತಹ ಕ್ರಮಗಳನ್ನ ಅನುಸರಿಸಿದ್ರು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಸ್ವತಃ ರೈತರನ್ನೇ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ನಿಮ್ಮ ಹೆಸರೇನು, ಇದು ಯಾವ ಊರು, ಯಾವ ಬೆಳೆನ ಹಾಕಿದ್ದೀರಾ ಅನ್ನೋದನ್ನ ನಮ್ಮ ಸ್ನೇಹಿತರಿಗೆ ಪರಿಚಯ ಮಾಡ್ಕೊಡ್ತೀರಾ?
ಓಕೆ ಮೇಡಮ್.
ಹಾ ಹಾ
ಮೇಡಮ್, ನಮ್ಮ ಹೆಸರು ಅಶೋಕ್ ಅಂತೇಳಿ, ಚಲ್ಲಹಳ್ಳಿ ಗ್ರಾಮ, ಕೋಲಾರ ಡಿಸ್ಟಿಕ್ಕು.
ಹಾ
ನಾವು ಬದನೆ ಗಿಡ ಮಾಡಿದ್ದೀವಿ ಮೇಡಮ್.
ಹಾ ಸರಿ ಸರಿ.
4 ವೆರೈಟಿ ಬದನೆ ಗಿಡ ಮಾಡಿದ್ದೀವಿ.
4 ವೆರೈಟಿ ಬದನೆ ಗಿಡನ ಹಾಕಿದ್ದೀರಾ? ಹಾ ಹಾ ಯಾವ ಯಾವ ವೆರೈಟಿ ಹಾಕಿದ್ದೀರಾ sir?
ಹೌದು madam. White long, purple long, Lalitha ಮತ್ತು ಬಾಟ್ಲು ಬದನೆ, BT ಅಂತ ಹೇಳ್ತಾರೆ.
ಹಾ ಹಾ ಓ, 4 ತರದ ಜಾತಿಯ ಬದನೆ ಗಿಡವನ್ನ ಹಾಕಿದ್ದಾರೆ ಸ್ನೇಹಿತರೆ.
ಹಾಂ ಹಾಂ
ಸರ್, ನೀವು ಎಷ್ಟು ವರ್ಷದಿಂದ ವ್ಯವಸಾಯನ ಮಾಡ್ತಾ ಇದ್ದೀರಾ?
ಮೇಡಮ್, ನಾವು ಸುಮಾರು ಒಂದು 15-20 ವರ್ಷದಿಂದ ಮಾಡ್ತಾಯಿದ್ದೀವಿ, ವ್ಯವಸಾಯ ಮಾಡ್ತಾಯಿದ್ದೀವಿ.
20 ವರ್ಷದಿಂದ ವ್ಯವಸಾಯನ ಮಾಡ್ತಾ ಇದ್ದೀರಾ. ಅಂದ್ರೆ ನೀವು ಮೂಲತಃ ರೈತಾಪಿ ಕುಟುಂಬದವರೇನಾ?
ಹೌದು ಹೌದು ಮೇಡಮ್, ರೈತ ಕುಟುಂಬದವರು.
ಹಾ ಹಾ ಸರಿ ಸರಿ. ನಿಮ್ದು ಎಷ್ಟು ಎಕರೆ ಇದೆ ಸರ್?
ಮೇಡಮ್, ನಮ್ಮದು ಒಂದು 15 ಎಕರೆ ಜಮೀನಿದೆ.
15 ಎಕರೆ ಜಮೀನಿದೆ. ಹಾ, ಅದ್ರಲ್ಲೆಲ್ಲಾನು ನೀವು ಸಾಮಾನ್ಯವಾಗಿ ತರಕಾರಿಗಳೇ ಹಾಕ್ತೀರಾ ಹೇಗೆ?
ತರಕಾರಿ ಹೂವು ಮತ್ತು ಹೂವು ಬೆಳೀತಾ ಇದ್ವಿ.
ಹಾ ಹಾ
ಈಗ ಲಾಕ್ಡೌನಲ್ಲಿ ಸ್ವಲ್ಪ ಲಾಸು ಆಯಿತು.
ಆಯ್ತು. ಹಾ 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 ಯಾಕೆ ನೀವು ಬದನೆ ಗಿಡವನ್ನೇ ಆಯ್ಕೆ ಮಾಡ್ಕೊಂಡ್ರಿ?
ಆಮೇಲೆ ಬದನೆ ಗಿಡಕ್ಕೆ ಬಂದ್ವಿ, ಅದರಲ್ಲಿ ಸ್ವಲ್ಪ ಚೇತರಿಸ್ಕೊಂಡ್ವಿ ಮೇಡಮ್. ಹೂವಿನಲ್ಲಿ ಅಷ್ಟೊಂದು ಇದಾಗಲಿಲ್ಲ ನಮಗೆ.
ಹಾ, ನಿಮ್ಗಾಗ್ಲಿಲ್ಲ. ಹಾ ಹಾ ಹಾ
ಹಾಂ, ಯಾಕೆಂದರೆ ಅದು 3-4 ತಿಂಗಳಿಗೆಲ್ಲ ಮತ್ತೆ ಉಳುಮೆ ಮಾಡೋದು, ಬೆಳೆ ಮಾಡಬೇಕು, ಕಟಾವು ಮಾಡಬೇಕು, ಅದೆಲ್ಲ ಆಗುತ್ತೆ.
ಹ್ಮ್ ಮಾಡ್ಬೇಕು, ಕಟಾವು ಮಾಡ್ಬೇಕು ಆಗತ್ತೆ. ಹಾ, ಲಾಂಗ್ ಬೆಳೆ, ಆಮೇಲೆ ಮೇಂಟೆನೆನ್ಸ್ ಕಮ್ಮಿನಾ ಹೇಗೆ?
ಇದು ಸ್ವಲ್ಪ ಲಾಂಗ್ ಬೆಳೆ ಆಗುತ್ತೆ. ಮೇಂಟೆನೆನ್ಸು ಇದೆ ಮೇಡಮ್, ಔಷಧಿಗಳೆಲ್ಲ ಸ್ವಲ್ಪ ಕೇಳುತ್ತೆ.
ಹಾ ಇದೆ. ಹಾ, ಪರವಾಗಿಲ್ಲ.
ಹೆಂಗಾದ್ರೂ ಹೂಗಿಂತೂ ಪರವಾಗಿಲ್ವ ನಮಗೆ, ನಮ್ಮ ಇದಕ್ಕೆ.
ಅಂದ್ರೆ ಇದು ಮಿನಿಮಮ್ ಗ್ಯಾರಂಟಿ ಬೆಲೆ ಅಂತ ಹೇಳ್ಬೋದಾ?
ಹಾಂ, ಗ್ಯಾರಂಟಿ ಬೆಳೆ, ಲಾಸ್ ಅಂತೂ ಇಲ್ಲ.
ಹಾ ಹಾ ಲಾಸ್ ಅಂತೂ ಇಲ್ಲ. ಹಾ ಹ್ಮ್ ಹಾ ಹೋಗ್ಬೋದು.
ಸ್ವಲ್ಪ ದಿವಸ ರೇಟ್ ಇರುತ್ತೆ, ಸ್ವಲ್ಪ ದಿವಸ ರೇಟ್ ಇರಲ್ಲ, ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ಬೋದು.
ಹಾ ಹಾ ಹಾ
ನೋಡಿ ಮೇಡಮ್, ಇದು ವೈಟ್ ಲಾಂಗ್ ಅಂತೇಳಿ. ಆದರೆ ನಮ್ಮ ಹಳ್ಳಿ ಜನಕ್ಕೆ ವೈಟ್ ಲಾಂಗ್ ಅಂದರೆ ಗೊತ್ತಾಗಲ್ಲ, ಮೈಸೂರು ಬದನೆ ಅಂತಾರೆ, ವಾಂಗಿಬಾತ್ ಬದನೆಕಾಯಿ ಅಂತ ಹೇಳ್ತಾರೆ.
ಗೊತ್ತಾಗಲ್ಲ. ಹೌದು, ವಾಂಗಿಬಾತ್ ಬದನೆಕಾಯಿ ಅಂತ ಹೇಳ್ತಾರೆ.
ಹಾಂ, ಇದು ಒಳ್ಳೆ ಇಳುವರಿ ಬರುತ್ತೆ ಮೇಡಮ್.
ಹಾ ಹೌದಾ?
ಹಾಂ, ಇದು ನೆಟ್ಟು 6 ತಿಂಗಳಾಯಿತು.
ಹಾ ಹಾ
ಸುಮಾರು 10 ಅಡಿ ಇದೆ ಮೇಡಮ್ ಈಗ.
ಹಾ ಹೌದು, ತುಂಬಾ ಉದ್ದ ಇದೆ, ತುಂಬಾ ಚೆನ್ನಾಗಿದೆ ಸರ್ ಇಳುವರಿ ಎಲ್ಲಾನು.
10 ಅಡಿ ಇದೆ. ಹಾಂ ಹೌದು ಮೇಡಮ್, ಚೆನ್ನಾಗಿದೆ.
ಹ್ಮ್ ಹಾ
ಈಗ ನಮಗೆ ಮೇಂಟೆನೆನ್ಸ್ ಕಷ್ಟ ಆಗುತ್ತದೆ.
ಕಷ್ಟ ಆಗ್ತಾ ಇದೆ. ಹಾ, ಹೈಟ್ ಬೆಳೆದಿರೋದ್ರಿಂದ.
ಹಾಂ, ಯಾಕಂದರೆ ಔಷಧಿ ಹೊಡೆಯೋಕ್ಕಾಗಲ್ಲ, ಕಾಯಿ ಕಿತ್ಕೊಬೇಕಂದ್ರೂ ಇದಾಗಲ್ವ, ಕಷ್ಟ ಆಗ್ತಾಯಿದೆ.
ಹಾ ಹ್ಮ್ ಕಷ್ಟ ಆಗ್ತಾ ಇದೆ. ಹ್ಮ್
ಅದಕ್ಕೆ ಈಗ ಇಲ್ಲಿಗೆ ಕಟ್ ಮಾಡ್ಬಿಟ್ಟು ಅರ್ಧಕ್ಕೆ ಕಟ್ ಮಾಡಿಬಿಟ್ರೆ ಮತ್ತೆ ಹೊಸ ಗಿಡ ಆಗುತ್ತೆ, ಬರುತ್ತೆ.
ಹಾಂ, ಬರುತ್ತೆ. ಹಾಂ ಹಾಂ ಹಾಂ, ಸರಿ ಸರಿ. ಇದು ಎಷ್ಟು ದಿವ್ಸಕ್ಕೊಂದ್ಸಲ ನೀವು ಕಾಯಿ ಕೀಳ್ತೀರಾ?
2-3 ದಿವ್ಸಕ್ಕೊಂದ್ಸರಿ, ವಾರಕ್ಕೆ ಎರಡು ಸರಿ ಕಟಿಂಗ್ ಮಾಡ್ತೀವಿ.
3 ದಿವ್ಸಕ್ಕೊಂದ್ಸಲ. ಹಾಂ, ಕಟ್ ಮಾಡ್ತೀರಾ?
ಹೌದು ಮೇಡಮ್.
ಸೊ ಇವಾಗ ಇದು 6 ತಿಂಗಳ ಗಿಡ ಇದು.
6 ತಿಂಗಳ ಗಿಡ ಇದು.
ಹಾಂ ಹಾಂ
ಲಲಿತಾ ಅಂದ್ಬಿಟ್ಟು ಇದು ಸುಮಾರು 6 ತಿಂಗಳಿಂದ ನಾವು ಕಾಯಿ ಕೊಯ್ತಾ ಇದ್ದೀವಿ. ಇದು ನಿನ್ನೆ ತಾನೇ ಕಟ್ ಮಾಡಿದ್ದೀವಿ, ಕಾಯಿ ಕಡಿಮೆ ಇದೆ ಹಾಗಾಗಿ 2 ದಿವಸ ಬಿಟ್ಟರೆ ಮತ್ತೆ ಮಾಮೂಲಿ ಇದೆಲ್ಲ ಬರುತ್ತೆ ನೋಡಿ.
ಹಾಂ ಹಾಂ, ಹೌದೌದು, ಬರುತ್ತೆ, ಸೈಜ್ ಬರುತ್ತೆ.
ಇದೆಲ್ಲ ಸೈಜ್ ಬರುತ್ತೆ. ಇದು ನಾಳೆ 2 ದಿವಸ ಬಿಟ್ಟರೆ ಇದು ಕಟಿಂಗ್ ಬರುತ್ತೆ.
ಹಾಂ ಹಾಂ, ಹೌದಾ?
ಹಾಂ, ಅಷ್ಟು ಬೇಗ ಇದಾಗುತ್ತೆ.
ಹಾಂ, ಅಷ್ಟು ಬೇಗ ಆಗುತ್ತೆ. ಓಕೆ ಓಕೆ ಸರ್.
ಹಾಂ ಮೇಡಮ್, ಇದಕ್ಕೇನಾದರೂ ಸ್ವಲ್ಪ ಹುಳ ಜಾಸ್ತಿ, ಆ ಹುಳಕ್ಕೆ ನಾವು ಸ್ಪ್ರೇ ಮಾಡ್ಕೊತಾ ಇದ್ದರೆ ಮತ್ತು ಟ್ರಿಪ್ಸ್ ಇರುತ್ತೆ, ಅದಕ್ಕೆ ಒಂದು 15 ದಿವಸಕ್ಕೊಮ್ಮೆ ಒಂದು ಸರಿ ಇದು ಮಾಡ್ಕೊಂಡ್ರೆ ಅದನ್ನು ಕಂಟ್ರೋಲ್ ಮಾಡ್ಕೊಬೋದು.
ಹಾಂ ಹಾಂ, ಹ್ಞೂ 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 ಹ್ಞೂ. ಈ ಒಂದು ಲಲಿತಾ ಈ ಒಂದು ಬ್ರೀಡ್ನ ಎಷ್ಟು ದಿವಸ ಆಯಿತು ಸರ್ ಹಾಕಿ?
ಮೇಡಮ್, ಡಿಸೆಂಬರ್ ತಿಂಗಳಲ್ಲಿ ಒಂದು 6 ತಿಂಗಳಾಯಿತು, 6 ತಿಂಗಳಾಯಿತು.
ಇದು 6 ತಿಂಗಳಾಯಿತು. 6 ತಿಂಗಳು ಸತತವಾಗಿ ಇಳುವರಿ ಕೊಡ್ತಾನೆ ಇರುತ್ತೆ.
ಹಾಂ, ಕೊಡ್ತಾರೆ ಇರ್ತೀವಿ.
ಹಾಂ ಹಾಂ, ಅಂದರೆ ನೀವು ಗೊಬ್ಬರ ಔಷಧಿ ಎಲ್ಲ ಹಾಕಿ ಮೇಂಟೈನ್ ಮಾಡಬೇಕು.
ಹೌದು ಮೇಡಮ್, ಹೌದು ಹೌದು. ತಿಂಗಳಿಗೊಮ್ಮೆ ಒಂದು ಸರಿ ಹಿಂಡಿ DAP ಗೊಬ್ಬರ ಕೊಡ್ತೀವಿ ತಿಂಗಳಿಗೊಂದ್ಸರಿ, ಮತ್ತು ವಾರಕ್ಕೊಂದ್ಸರಿ ಡ್ರಿಪ್ಪಲ್ಲಿ ಕೊಡ್ತಾ ಇರ್ತೀವಿ ಮೇಡಮ್.
ಹಾಂ, ತಿಂಗ್ಳಿಗೊಂದ್ಸಲ. ಓಕೆ ಓಕೆ, ಹಾಂ, ಕೊಡ್ತೀರಾ? ಹಾಂ ಹಾಂ, ವಾರಕ್ಕೊಂದ್ಸಲ ನೀರು ಕೊಟ್ಟರೆ ಸಾಕಾ?
ಹೌದು. ಹಾಂ, ಇಲ್ಲ ಮೇಡಮ್, 2 ದಿವ್ಸಕ್ಕೊಂದ್ಸರಿ ನೀರು ಕೊಡ್ತೀವಿ.
ಎರಡಕ್ಕೂ? ಹಾಂ ಹಾಂ, ಡ್ರಿಪ್ಪಲ್ಲೇ ಗೊಬ್ಬರ ಕೊಡ್ತೀರಾ?
ಗೊಬ್ಬರ ಕೊಡೋದು ಡ್ರಿಪ್ಪಲ್ಲಿ, ಡ್ರಿಪ್ ಗೊಬ್ಬರ, ಹಾಂ, ಡ್ರಿಪ್ಪಲ್ಲೇ ಗೊಬ್ಬರ ಕೊಡ್ತೀವಿ.
ಹಾಂ ಹಾಂ ಹಾಂ, ಓಕೆ ಓಕೆ.
ಹಾಂ ಹಾಂ, ಅದ್ರಲ್ಲಿ ಡ್ರಿಪ್ಪಲ್ಲಿ ಕೊಡೋದು ಬೇರೆ ಬರುತ್ತೆ.
ಹ್ಞೂ
ಮತ್ತು ಇದು DAP complex ಈ ಥರ ಹಿಂಡಿ ಇದೆಲ್ಲನೂ ತಿಂಗಳಿಗೊಮ್ಮೆ 2 ಗಿಡಕ್ಕೆ ಮಧ್ಯದಲ್ಲಿ ಹೋಲ್ ಮಾಡಿ ಹಾಕ್ತೀವಿ.
ಹ್ಞೂ ಹ್ಞೂ, ಹಾಕ್ತೀರಾ? ಹಾಂ ಹಾಂ ಹಾಂ, ಚೆನ್ನಾಗಿ ಬರುತ್ತೆ.
ಅದರಿಂದ ಇಳುವರಿ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ ಮೇಡಮ್.
ಹೌದೌದು ಸರ್, ನೀವು 6 ತಿಂಗಳಿಂದ ಇದು ಸತತವಾಗಿ ಇಳುವರಿನ ಪಡಿತಾ ಇದ್ದೀನಿ ಅಂತ ಹೇಳಿದ್ರಿ.
ಹಾಂ ಹಾಂ
ಈ ಒಂದು ಉತ್ತಮ ಇಳುವರಿ ಪಡಿಲಿಕ್ಕೆ ನೀವು ಯಾವ ರೀತಿಯಾದಂತಹ ಕ್ರಮಗಳನ್ನ ಅನುಸರಿಸಿದ್ರಿ,
ಮೇಡಮ್, ನಾವು ಮುಂಚೆ ಭೂಮಿಯನ್ನು ಚೆನ್ನಾಗಿ ಉಳುಮೆ ಮಾಡಿ ಕೊಟ್ಟಿಗೆ ಗೊಬ್ಬರ ಚೆನ್ನಾಗಿ ಫಸ್ಟು ಸಾಲಿಗೆ 7 ಅಡಿಯಿಂದ 7 ಅಡಿಗೆ ಸಾಲ ನೆಟ್ಟು ಕೊಟ್ಟಿಗೆ ಗೊಬ್ಬರ, ಇದಕ್ಕೆ ಸುಮಾರು ಒಂದು 5 ಲೋಡು ಗೊಬ್ಬರ ಕೊಟ್ಟಿದ್ದೀವಿ ಮೇಡಮ್.
ಮಾಡಿದ್ರಿ? ಹಾಂ ಹಾಂ, 7 ಅಡಿಯಿಂದ 7 ಅಡಿ. ಹಾಂ ಹಾಂ ಹಾಂ, 5 ಗೊಬ್ಬರ ಕೊಟ್ಟಿದ್ದೀರಾ.
ಟ್ಯಾಕ್ಟ್ರಿ ಲೋಡೆಲ್ಲ 5 ಲೋಡು ಗೊಬ್ಬರ ಕೊಟ್ಟು ಸಾಲಿಗೆ ಹಾಕ್ಬಿಟ್ಟು ಅದ್ರ ಮೇಲೆ ಹಿಂಡಿ
ಹ್ಞೂ, 5 ಲೋಡ್ ಗೊಬ್ಬರ ಎಷ್ಟು ಎಕರೆಗೆ ಹಾಕಿದ್ದೀರಾ?
ಅರ್ಧ ಎಕರೆಗೆ ಅರ್ಧ ಎಕರೆಗೆ ಬರೀ 800 ನಾರು ಅಷ್ಟೇ ಮೇಡಮ್.
ಅರ್ಧ ಎಕರೆಗೆ. ಹಾಂ, ಸರಿ. ಹಾಂ ಹಾಂ, ಇದು 800 ನಾರು.
ಇದು ಒಂದಿರು ಅವು 800 ನಾರು.
ಹಾಂ, ಲಲಿತಾ.
ಅದರಲ್ಲಿ 2 ವೆರೈಟಿ, ವೈಟ್ ಲಾಂಗು ಮತ್ತು ಲಲಿತಾ ಅಂತ ಅಂದ್ಬಿಟ್ಟು.
ಹಾಂ, ಲಲಿತಾ ಅಂತ. ಹಾಂ
ಅದು 7 ಅಡಿಗೆ 7 ಅಡಿ ಸಾಲು ಇಟ್ಬಿಟ್ಟು ನೇರಕ್ಕೆ ಗೊಬ್ಬರ ಸುರಿದ್ಬಿಟ್ಟು ಅದ್ರ ಮೇಲೆ ಹೊಂಗೆ ಹಿಂಡಿ, ಬೇವು ಹಿಂಡಿ, ಮಲ್ಟಿಪ್ಲೆಕ್ಸ್ ಸ್ವಲ್ಪ ಇದು ಎಲ್ಲ ಬರುತ್ತೆ, ಅದೆಲ್ಲ ಹಾಕಿ ಮತ್ತು ಟ್ರ್ಯಾಕ್ಟ್ರಲ್ಲಿ ರೋಟ್ರಿ ಓಡಿಸ್ಬಿಟ್ಟು ಆಮೇಲೆ ಬೆಡ್ ಮಾಡಿ ಪೇಪರ್ ಹಾಕಿ ಮಾಡಿದ್ದು ಮೇಡಮ್.
ಹಾಂ ಹಾಂ, ಹಾಕ್ತೀರಾ? ಹಾಂ, ಮಾಡಿಸ್ತೀರಾ? ಹ್ಞೂ ಹ್ಞೂ ಹ್ಞೂ, ಹಾಂ ಹಾಂ ಹಾಂ, ಓಕೆ.
ಹಾಂ,
ಅಂದರೆ ನೀವು ಒಟ್ಟಾರೆ ಬದನೆಕಾಯಿಯನ್ನು ಎಷ್ಟು ಎಕರೆಗೆ ಹಾಕಿದ್ದೀರಾ ಸರ್?
1.5 ಎಕರೆ ಇದೆ ಮೇಡಮ್.
1.5 ಎಕರೆನಲ್ಲಿ 4 ರೀತಿಯಾದಂತಹ ಬದನೆ ಗಿಡವನ್ನು ಹಾಕಿದ್ದೀರಾ.
ನಾಲ್ಕು ವೆರೈಟಿ ಮಾಡಿದ್ದೀವಿ. ಹ್ಞೂ ಹಾಗೆ
ಸರ್, ಇದು ಸಾಮಾನ್ಯವಾಗಿ 1.5 ಎಕರೆಗೆ ಎಷ್ಟು ವೆಚ್ಚ ತಗಲ್ತು ನಿಮ್ಮದು ಬದನೆ ಗಿಡ?
ಮೇಡಮ್, 1.5 ಎಕರೆಗೆ ಒಂದು 2-2.5 ಲಕ್ಷ ಬರುತ್ತೆ.
2.5 ಲಕ್ಷ ನಿಮಗೆ ತಗಲ್ತು.
2.5 ಲಕ್ಷ.
ಹಾಂ, ಹ್ಞೂ, ರೇಟು ಜಾಸ್ತಿ.
ಯಾಕಂದರೆ ಇದು ಸಸಿನೇ ರೇಟ್ ಜಾಸ್ತಿ ಆಗುತ್ತೆ ಮೇಡಮ್. ಕ್ರಾಫ್ಟಿಂಗ್ ಮಾಡಿಸಿರೋದು.
ಹಾಂ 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 ಹಾಂ.
ಹಾಂ, ಹೆಸರುಘಟ್ಟದಿಂದ ತಂದಿದ್ದು.
ಸಸಿನ ನೀವು ಎಲ್ಲಿಂದ ತಂದ್ರಿ ಸರ್ ಯೂಶಲಿ? ಹೆಸರುಘಟ್ಟದಿಂದ.
ಹಾಂ
ಹಾಂ, ಓಕೆ. ಅಂದರೆ ಬೆಂಗಳೂರು ಹೆಸರುಘಟ್ಟದಿಂದ ತಂದಿದ್ದು.
ಹಾಂ, ಬೆಂಗಳೂರು ಹೆಸರುಘಟ್ಟ
ಹಾಂ ಹಾಂ ಹಾಂ, ಓಕೆ. ಅಂದರೆ ಈ ಒಂದು ಸಸಿನ ನೆಟ್ಟಿದಾದ್ಮೇಲೆ ಎಷ್ಟು ದಿವಸಕ್ಕೆ ಇದು ಇಳುವರಿ ಕೊಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ?
ಮೇಡಮ್. ಇದು 45 ದಿವಸಕ್ಕೆ ಬಂದುಬಿಡುತ್ತೆ ಲಲಿತಾ ಅನ್ನೋದು.
45 ದಿವಸಕ್ಕೆ ಇಳುವರಿ ಬರುತ್ತೆ.
45 ಇಳುವರಿ ಬರುತ್ತೆ.
ಹಾಂ ಹಾಂ ಹಾಂ. ಅಂದರೆ ಇದು ಗಿಡ ಸರ್, ನೀವು ಇದು ಹೈಟ್ ನೋಡ್ತಾ ಇದ್ದೀನಿ, ಇಷ್ಟೇ ಹೈಟಲ್ಲಿ ನೀವು ಮೇಂಟೈನ್ ಮಾಡ್ತೀರಾ, ಇಲ್ಲಾಂದರೆ ಇನ್ನೂ ಹೈಟ್ ಬೆಳೆಯುತ್ತಾ ಇದು?
ಇನ್ನೂ ಬೆಳೆಯುತ್ತೆ ಮೇಡಮ್, ಇನ್ನೂ ಬೆಳೆಯುತ್ತೆ.
ಬೆಳೆಯುತ್ತೆ. ಹಾಂ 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 ಹಾಂ. ಸೊ ನೀವು ಕಟಾವು ಮಾಡಿ ಇಷ್ಟಕ್ಕೆ ನೀವು ಮೇಂಟೈನ್ ಮಾಡ್ತಿದ್ದೀರಾ ಹೇಗೆ?
ಇಲ್ಲ ಇಲ್ಲ, ಕಟಾವು ಮಾಡಿಲ್ಲ, ಇನ್ನೂ ಮಾಡಿಲ್ಲ.
ಹಾಂ,
ಇನ್ನೂ ಹೂವು ಪಿಂದೆ ಎಲ್ಲ ಚೆನ್ನಾಗಿದೆ.
ಅದಕ್ಕೆ ಇನ್ನೂ ಸ್ವಲ್ಪ ಬೆಳೆಯಕ್ಕೆ ಬಿಡ್ತೀವಿ.
ಹ್ಮ್
ನಮಗೆ ಸ್ವಲ್ಪ ಔಷಧಿ ಹೊಡಿಯೋಕ್ಕೆ ಆಗನ್ನ ಸ್ವಲ್ಪ ಇದಾದ ಆಗಾಗ ಕಟ್ ಮಾಡಿ ಮತ್ತೆ ಅದನ್ನು
ಮಾಡ್ತೀರಾ. ಈ ಒಂದು ಬೆಳೆಯನ್ನ ರೈತರು ಬೆಳಿಬೇಕು ಅಂತಂದ್ರೆ ಯಾವ ರೀತಿಯಾಗಿ ಸಜೆಸ್ಟ್ ಮಾಡ್ತೀರಾ? ಅಂದ್ರೆ ಇದು ಮಿನಿಮಮ್ ಗ್ಯಾರಂಟಿ ಬೆಳೆನಾ ಹೇಗೆ?
ಗ್ಯಾರಂಟಿ ಮೇಡಮ್, ಅವು ಮೇಂಟೆನೆನ್ಸ್ ಮಾಡಿದ್ರೆ ಗ್ಯಾರಂಟಿ, 100% ಗ್ಯಾರಂಟಿ ಮೇಡಮ್.
ಹಾ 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 ಹಾ
ಹಾಂ, ರೇಟು ಒಂದು ದಿವಸ ಇರುತ್ತೆ, ಒಂದು ದಿವಸ ಬರುತ್ತೆ ಹೋಗುತ್ತೆ, ಅದಂತಿಲ್ಲ.
ಬರುತ್ತೆ. ಹಾ ಹ್ಮ್ ಹ್ಮ್ ಮಿನಿಮಮ್ ಇದ್ದೇ ಇರುತ್ತೆ.
ಬೆಳೆ ಮಾಡಿದ್ರಂತೂ ಮಿನಿಮಮ್ ಇದ್ದೇ ಇರುತ್ತೆ.
ಆಮೇಲೆ ಇಳುವರಿನೂ ಅಷ್ಟೇ. ಇದು ಎಷ್ಟು ದಿವ್ಸಕ್ಕೊಂದ್ಸಲ ಇದು ಕಟಾವ್ ಮಾಡ್ತೀರಾ ಸರ್?
ನಾವು 2 ದಿವಸ ಮೂರನೇ ದಿವ್ಸಕ್ಕೆ ಮಾಡ್ತೀವಿ ಮೇಡಮ್.
3 ದಿವ್ಸಕ್ಕೊಂದ್ಸಲ ಇಳುವರಿ ಬರ್ತಾನೆ ಇರುತ್ತೆ.
2 ದಿವಸ ಬಿಟ್ಟು ಮೂರನೇ ದಿವಸ ಕಟಿಂಗ್ ಬರುತ್ತೆ ಮೇಡಮ್.
ಓಕೆ. ಇದನ್ನೆಲ್ಲ ನೀವು ಎಲ್ಲಿ ವಾರಕ್ಕೆ 2 ಸಲ ಕಟಿಂಗ್ ಮಾಡ್ತೀರಾ?
ನಾವು ವಾರಕ್ಕೆ 2 ಸರಿ ಕಟಿಂಗ್ ಮಾಡ್ತೀವಿ ಸರ್, 2 ಸರಿ. ಹ್ಞೂ ಮೇಡಮ್, ನಾವು ಕೇರ್ಪುರಂ ಕಳಿಸ್ತಾ ಇದ್ದೀವಿ, ಮಾರ್ಕೆಟ್ಗೆ ಕಳಿಸ್ತಾ ಇದ್ದೀವಿ.
ಎಲ್ಲಿಗಿದು ಕಟಾವ್? ಕೆ.ಆರ್. ಪುರಂ ಮಾರ್ಕೆಟ್ಗೆ ಕಳಿಸ್ತಾ ಇದ್ದೀರಾ? ಹಾಂ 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 ಓಕೆ.
ಕೋಲಾರ ಇದೆ ನಮಗೆ ಹತ್ರ, ಆದರೆ ನಾವು
ಹ್ಮ್. ಅಂದ್ರೆ ಹೇಗೆ ಸರ್ ಇದು ನೀವೇ ಕಟ್ ಮಾಡಿ ಮಾರ್ಕೆಟ್ಗೆ ಹಾಕ್ತೀರಾ, ಇಲ್ಲ ಅಂತಂದ್ರೆ ಅವರೇ ಬಂದು ನಿಮ್ಮ ಹತ್ರ ತಗೊಂಡು ಹೋಗ್ತಾರಾ ಹೇಗೆ?
ಹಾಂ ಮೇಡಮ್, ಅವರೇ ಬಂದು ತಗೊಂಡೋಗ್ತಾರೆ.
ಓ ಹೌದಾ?
ಹೌದಾ? ಹ್ಞೂ, ಏನು ನಮಗೆ ಬೇಕಾದ ಗಿರಾಕಿ ಇದ್ದಾರೆ.
ಅಂದ್ರೆ ಇದಕ್ಕೆ ಕಾಂಟ್ರಾಕ್ಟರ್ಸ್ ಇದ್ದಾರೆ.
ಹಾಂ ಹಾಂ ಇದ್ದಾರೆ, ಅವರಿಗೆ ಪರ್ಮನೆಂಟಾಗಿ ನಾವು.
ಹಾ ಹಾ ಹಾ. ಇಲ್ಲಿ ಲೋಕಲ್ ಕಾಂಟ್ರಾಕ್ಟರ್ಸು ಇದನ್ನ ತಗೊಂಡು ಮಾರ್ಕೆಟ್ಗೆ ಹಾಕ್ತಾರೆ ಅಂದ್ರೆ ಅವ್ರಿಗೆ ಯಾವ ರೀತಿಯಾಗಿ ಈ ತರದೆಲ್ಲ ಇನ್ಫಾರ್ಮೇಶನ್ ಸಿಗುತ್ತೆ ಹೇಗೆ?
ಮೇಡಮ್, ಅವರು ಓಡಾಡ್ಬೇಕಾದ್ರೆ ನಮ್ಮ ರೋಡ್ ಸೈಡ್ ಪಕ್ಕನೇ ಇರೋ ತೋಟ ಇರೋದು, ಅವರೇ ಹುಡ್ಕೊಂಬರ್ತಾರೆ ಮನೆ ಹತ್ರ, ಹಾಂ ನಮಗೆ ಕೊಡಿ ನಮಗೆ ಕೊಡಿ ಅಂತೇಳಿ.
ಹಾ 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 ಹಾ. ಲೋಕಲಲ್ಲಿ ಅಂತ. ಹಾ
ಅದ್ರಲ್ಲಿ ನಮ್ಗೆ ಯಾರೋ ಒಬ್ಬೊಬ್ಬ ಪರಿಚಯ ಇರೋಂಥವ್ರು ನಾವು ನಂಬಿಕೆಸ್ತರು ಅಂಥವ್ರು ಕೊಡ್ತೀವಿ ನಾವು.
ಹಾ. ಹ್ಮ್. ಕೊಡ್ತೀರಾ ನೀವು?
ಹಾಂ
ಹಾ ಹಾ ಹಾ. ಸೊ ಇದು ಕೆ.ಆರ್. ಪುರಂ ಮಾರ್ಕೆಟ್ಗೆ ಹೋಗುತ್ತೆ ಇದು.
ಹಾಂ, ಕೆ.ಆರ್ ಪುರಂ ಮಾರ್ಕೆಟ್ಗೆ ಮೇಡಮ್.
ಹಾ, ಇದು 4 ಜಾತಿನೂ ಕೆ.ಆರ್. ಪುರಂ ಮಾರ್ಕೆಟ್ಗೆ ಹೋಗುತ್ತೆ.
ಹಾಂ, ಎಲ್ಲ ಪ್ರತಿಯೊಂದು.
ಹ್ಮ್ ಹ್ಮ್ ಹ್ಮ್.
ಇನ್ನೂ ಅದು ಬಿಟ್ಟು ನಾವು ಬೇರೆ ಸೋರೆಕಾಯಿ ಮತ್ತು ಪಡವಲಕಾಯಿ ಎಲ್ಲ ಮಾಡಿದ್ವಿ.
ಹಾ. ಹೌದಾ? ಹಾ ಹಾ.
ಹಾಂ, ಅದೆಲ್ಲ ಈಗ ಮುಗೀತು.
ಮುಗೀತಾ? ಹಾ ಹಾ ಹಾ.
ಪರ್ಪಲ್ ಲಾಂಗ್ ಅಂತೇಳಿ ಒಳ್ಳೆ ಇಳುವರಿ ಬರುತ್ತೆ.
ಹೌದಾ? ಹಾ.
ಇದು ಒಂದು ವರ್ಷದ ಮೇಲೆ 4 ತಿಂಗಳ ಗಿಡ ಇದು.
ಇದು ಒಂದು ವರ್ಷದ ಮೇಲೆ 4 ತಿಂಗಳಾದ್ರೂ ಇಷ್ಟು ಕಾಯಿ ಬಿಟ್ಟಿದೆ.
ಹಾಂ, ಹೋದ ವರ್ಷ ಮಾರ್ಚಲ್ಲಿ ನಾಟಿ 4 ತಿಂಗಳು. ಹೌದು ಮೇಡಮ್, ಅದು ನಿನ್ನೆ ತಾನೇ ಸ್ವಲ್ಪ ಕಾಯಿ ಕಿತ್ಬಿಟ್ಟಿದ್ವಿ.
ಹೌದಾ? ಸರಿ ಸರಿ.
ಇಲ್ಲ, ಇನ್ನೂ ಗಿಡ ತುಂಬ ಕಾಯಿ ಇತ್ತು, ತುಂಬ ಇರ್ತಾ ಇತ್ತು.
ತುಂಬಾ ಇರ್ತಾ ಇತ್ತು. ಹಾ ಹಾ ಹಾ.
ಸೇಮ್ ಮೇಂಟೆನೆನ್ಸು. ಆದರೆ ಇದು 5 ದಿವ್ಸಕ್ಕೊಂದ್ಸರಿ ಕೀಳ್ಬೇಕು ಮೇಡಮ್, ಕೀಳೋದು.
ಕೀಳೋದು. ಓ ಸರಿ ಸರಿ ಸರಿ.
ಇಲ್ಲ ಒಂದು ದಿವಸ ಲೇಟ್ ಆದರೂ ಪರವಾಗಿಲ್ಲ, ಇದು ಅದೇನೋ ಆ ಥರ ಇದೇನಿಲ್ಲ.
ಹಾ, ಏನ್ ತೊಂದರೆ ಇಲ್ಲ. ಹಾ ಹಾ ಹಾ.
ಹಾಂ, ಸ್ವಲ್ಪ ಲೇಟ್ ಆಯಿತು ಅಂದರೆ ಸ್ವಲ್ಪ ವೈಟ್ ಕಲರ್ ಬರುತ್ತೆ.
ಬರುತ್ತೆ.
ಹಾಂ, ಕಲರ್ ಡಿಮ್ ಆಗುತ್ತೆ. ಅಷ್ಟು ಬಿಟ್ಟರೆ ಹಾಂ ಒಳ್ಳೆ ಶೈನಿಂಗು, ಒಳ್ಳೆ ಇಳುವರಿ.
ಹೌದಾ? ಹಾ ಹಾ ಹಾ. ಹ್ಮ್. ಇದು ಸಹ ಕೆ.ಆರ್. ಪುರಂ ಮಾರ್ಕೆಟ್ಗೆ ಹೋಗುತ್ತೆ.
ಕೆ.ಆರ್ ಪುರಂ ಮೇಡಮ್ ಎಲ್ಲ
ಉತ್ತಮ ಇಳುವರಿ ಪಡಿಲಿಕ್ಕೆ ಯಾವ ಯಾವ ಗೊಬ್ಬರಗಳನ್ನ ಬಳಸಿದ್ರಿ?
ಅತಿ ಹೆಚ್ಚು ತಿಪ್ಪೆ ಗೊಬ್ಬರ ಕೊಡಿಸ್ತೀವಿ, ಕೊಟ್ಟಿಗೆ ಗೊಬ್ಬರ, ಆಮೇಲೆ ಹಿಂಡಿ, ಬೇವಿನ ಹಿಂಡಿ, ಹೊಂಗೆ ಹಿಂಡಿ, DAP 10-26 ಕಾಂಪ್ಲೆಕ್ಸು, ಪೊಟ್ಯಾಶು.
ಹಾ, ಕೊಟ್ಟಿಗೆ ಗೊಬ್ಬರ ಬಳಸಿದ್ದೀರಾ. ಹಾ. ಬೇವಿನ ಹಿಂಡಿ. ಹ್ಮ್ ಹ್ಮ್. ಹಾ. ಓಕೆ, 10-26. ಹಾ. ಈಗ ಅಂದ್ರೆ ಇದು ರೈತರಿಗೆ ಕ್ಲಾರಿಟಿ, ಈಗ ಒಂದು ನಾರು ತಂದು ನೀವು ಹೂಣ್ತೀರಾ, ಅದು ಒಂದಿಷ್ಟು ಹೈಟ್ ಬರುತ್ತೆ, ಅವಾಗ ಯಾವ ಗೊಬ್ಬರ ಕೊಡ್ತೀರಾ?
ಹಾಂ ಮೇಡಮ್, ಆಗ ಡ್ರಿಪ್ಪಲ್ಲಿ ಕೊಡ್ತೀವಿ.
ಹಾ ಹಾ ಹಾ.
1261 ಅಂತ ಬರುತ್ತೆ, 13045 ಈ ಥರ ಡ್ರಿಪ್ ಗೊಬ್ಬರ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಹಂತ ಹಂತವಾಗಿ ಯಾವ ರೀತಿ ಕೊಡ್ತಾ ಹೋಗ್ತೀರಾ ಅಂತ?
1261 ಒಂದು ಸರಿ, 13045 ಒಂದು ಸರಿ ಕೊಡ್ತೀವಿ.
ಹಾ. ಹ್ಮ್ ಹ್ಮ್ ಹ್ಮ್
ಮತ್ತು ತಿಂಗಳಿಗೊಂದು ಸರಿ ನಾವು 2 ಸಸಿ ಮಧ್ಯದಲ್ಲಿ ಹೋಲ್ ಮಾಡಿಬಿಟ್ಟು ಹಿಂಡಿ, ಬೇವಿನ ಹಿಂಡಿ, DAP ಈ ಥರ ಎಲ್ಲ ಮಿಕ್ಸಿಂಗ್ ಮಾಡಿ ಕೊಡ್ತೀವಿ ಮೇಡಮ್, ಕೊಡ್ತೀವಿ.
ಹ್ಮ್. ಓ. ಹಾ ಹಾ ಹಾ. ಕೊಡ್ತೀರಾ? ಹಾ ಹಾ ಹಾ. ಅಂದ್ರೆ ಇದೇ ಸೇಮ್ ಗೊಬ್ಬರಗಳನ್ನ ನೀವು ರಿಪೀಟ್ ಹಾಕ್ತಾ ಇರ್ತೀರಾ?
ರಿಪೀಟ್ ಮಾಡ್ತಾ ಇರ್ತೀವಿ.
ಓಕೆ, ಸರಿ ಸರಿ ಸರಿ.
ಹಾಂ
ಅಂದ್ರೆ ಸರ್, ಈಗ ಈ ಒಂದು ಬೆಳೆಗೆ ಯಾವ ರೀತಿಯಾದಂತಹ ರೋಗ ತಗಲುತ್ತೆ ಸಾಮಾನ್ಯವಾಗಿ?
ಮೇಡಮ್, ಬರುತ್ತೆ. ಹಾಂ, ಬೂದಿ ರೋಗ ಬರುತ್ತೆ.
ಬೂದಿ ರೋಗ. ಹಾ ಹಾ.
ಹಾಂ, ಆಮೇಲೆ ಟ್ರಿಪ್ಸ್ ಅಂತ ಬರುತ್ತೆ, ರೆಡ್ ಮೈಟ್ಸ್ ಅಂತ ಬೀಳುತ್ತೆ.
ಹ್ಮ್ ಹ್ಮ್. ಹಾ.
ಹಾಂ, ಹುಳ.
ಹಾಂ, ಹುಳ ಮೇಯ್ನು, ಊಜಿ ಹುಳ. ಹಾಂ ಹಾಂ ಹಾಂ, ಹೋಲ್ ಮಾಡೋದು
ಓ, ಅಂದರೆ ಹೋಲ್ ಮಾಡೋ ಹುಳ. ಹಾಂ ಹಾಂ, ಓಕೆ. ಅದಕ್ಕೆ ಯಾವ ರೀತಿಯಾದಂತಹ ಔಷಧಿಗಳನ್ನು ಸಿಂಪಡಿಸ್ತೀರಾ?
ಮೇಡಮ್. ಇದೆ ಔಷಧಿಗಳಿದೆ, ಸಿಮೋಡಿಸ್ ಇದೆ, ಅದನ್ನು ಬಳಸ್ತೀವಿ.
ಹಾಂ. ಹ್ಞೂ ಹ್ಞೂ.
ಆಮೇಲೆ ಎಕ್ಸ್ ಬೋನಸ್ ಅಂತಿದೆ, ಅದು ಬಳಸ್ತೀವಿ.
ಹಾಂ, ಓಕೆ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಕ್ಯಾಪ್ಕಡೈಸು, ಇಂಟರ್ಫೀಡು, ಈ ಥರ ಟ್ರಿಪ್ಸ್ಗೆ ಅದಕ್ಕಾದಂಥ ಕಾಂಬಿನೇಷನ್ ಅದೇ ಇರುತ್ತೆ.
ಹಾಂ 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 ಹಾಂ. ಎಷ್ಟು ದಿವ್ಸಕ್ಕೊಂದ್ಸಲ ಔಷಧಿನ ನೀವು ಸಿಂಪಡಿಸ್ಬೇಕಾಗತ್ತೆ ಸರ್?
ವಾರಕ್ಕೊಂದು ಸರಿ.
ವಾರಕ್ಕೊಂದ್ಸಲ ನೀವು ಸಿಂಪಡಿಸ್ಬೇಕಾಗತ್ತೆ.
ಇತ್ತೀಚಿನ ಬೇರೆ ರೋಗ ಏನಾದರೂ ಕಾಣಿಸ್ಕೊಂಡ್ರೆ ಮಧ್ಯದಲ್ಲಿ ಒಂದೊಂದು ಸ್ಪ್ರೇ ಕೊಡ್ತೀವಿ. ಇದು BT ಅಂತೀರಿ ನಾವು, ಬಾಟ್ಲ್ ಬದನೆ ಅಂತಾರೆ.
ಹಾಂ, BT ಬದನೆಕಾಯಿ.
ಹಾಂ, ಇದು ಒಳ್ಳೆ ಮಾರ್ಕೆಟ್ ಇದೆ.
ಹಾಂ, ಹೌದಾ?
ಹಾಂ, ಕಂಪ್ನಿಗಳು ತಗೊತಾರೆ ಇದನ್ನು.
ಹಾಂ. ಹ್ಞೂ ಹ್ಞೂ. ಹಾಂ
ಇದು ನಾವು ನೆಟ್ಟಿದ್ದು ಒಂದು ಇದು 5 ತಿಂಗಳಾಯಿತು.
ಹಾಂ ಹಾಂ ಹಾಂ.
ಒಳ್ಳೆ ಇಳುವರಿ ಬರುತ್ತೆ, ಒಳ್ಳೆ ಲಾಭನೂ ಇದೆ.
ಇದು ಎಷ್ಟು ದಿವ್ಸಕ್ಕೊಂದ್ಸಲ ಕಟಾವು ಮಾಡ್ತೀರಾ ಸರ್?
ಇದು ಮೇಡಮ್ ಬಿಟ್ಟು 6 ದಿವಸ, 5ರಿಂದ 6 ದಿವಸ, 6 ದಿವಸ.
6 ದಿವಸ ಬೇಕಿದ್ದಕ್ಕೆ. ಹಾಂ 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 ಹಾಂ.
ಮತ್ತು ಒಳ್ಳೆ ಇಳುವರಿ ಇದೆ.
ಇಳುವರಿ ಇದೆ.
ಆದರೆ ಇದಕ್ಕೆ ಮೇಂಟೆನೆನ್ಸ್ ಸ್ವಲ್ಪ ಕಷ್ಟ ಆಗುತ್ತೆ ಮೇಡಮ್.
ಕಷ್ಟ ಆಗುತ್ತೆ ಇದು.
ಹಾಂ ಹಾಂ, ಇದಕ್ಕೆ ಊಜಿ ಇರುತ್ತೆ ಮೇಡಮ್, ಸಣ್ಣ ತೂಟ ಬೀಳುತ್ತೆ.
ಹಾಂ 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 ಹಾಂ. ಅಂದರೆ ಯಾವ ರೀತಿ ಕಷ್ಟ ಆಗುತ್ತೆ ಅಂತ ಅನ್ಸುತ್ತೆ? ಹಾಂ, ಬೀಳುತ್ತೆ. ಹಾಂ, ಓಕೆ ಓಕೆ. ಹಾಂ, ಹೋಲ್ ಆಗುತ್ತೆ.
ಮತ್ತು ಟ್ರಿಪ್ಸು, ಇವು ಫ್ಲವರಲ್ಲಿ ಟ್ರಿಪ್ಸ್ ಏನಾದರೂ ಬಿತ್ತು ಅಂದರೆ ಆಗ್ಲಿಂದನೇ ಅದು ಕಾಯಿ ಮೇಲೆ ಕ್ರಾಕ್ ಥರ ಬರುತ್ತೆ.
ಹಾಂ ಹಾಂ ಹಾಂ. ಬರಕ್ಕೆ ಸ್ಟಾರ್ಟ್ ಆಗುತ್ತೆ.
ಅದೆಲ್ಲ ಇದು ರಿಜೆಕ್ಟ್ ಮಾಡ್ತಾರೆ ಕಂಪ್ನಿಗಳಲ್ಲಿ, ಯಾರು ತಗೊಳ್ಳಲ್ಲ.
ಹಾಂ ಹಾಂ. ಹೌದು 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 ಹೌದು. ಹಾಂ, ಇದು ನೀವು ಈಗ ಯಾವ ಕಂಪ್ನಿಗೆ ಕೊಡ್ತಾ ಇದ್ದೀರಾ ಸರ್ ಇದನ್ನ?
ಹಾಂ, ಅದು ಮೇಡಮ್ ರಿಲಯನ್ಸು, ಬಿಗ್ ಬಾಸ್ಕೆಟು ಇದು.
ಹಾಂ, wow, super. Reliance big ಬಾಸ್ಕೆಟ್ಗೆ ಕೊಡ್ತಾ ಇದ್ದೀರಾ? ಹಾಂ ಹಾಂ.
ಹಾಂ, ಹೌದು ಮೇಡಮ್.
ಅವರು ಇಲ್ಲೇ ಬಂದು ತೊಗೊಂಡು ಹೋಗ್ತಾರಾ ಹೇಗೆ?
ಇಲ್ಲ, ನಾವೇ ತೊಗೊಂಡೋಗಿ ಹಾಕ್ತೀವಿ ಪೀಸ್ ಲೆಕ್ಕ. ಹಾಂ ಹಾಂ
ಕೊಡ್ತೀರಾ ಅವ್ರಿಗೆ? ಹಾಂ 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 ಹಾಂ. ಅಂದರೆ ಇದು ಬೇರೆ ಬದನೆಕಾಯಿ ಇವಾಗ ನೀವು 3 ವೆರೈಟಿ ತೋರಿಸಿದ್ರಲ್ಲ, ಆ ಬದನೆಕಾಯಿಗೂ ಇದಕ್ಕೂ ರೇಟ್ ಡಿಫ್ರೆನ್ಸ್ ಇರುತ್ತಾ?
ಹಾಂ, ಇರುತ್ತೆ ಮೇಡಮ್, ಇರುತ್ತೆ.
ಹಾಂ ಹಾಂ ಹಾಂ. ಇದು ಹಾಂ.
ಇದು ಪೀಸ್ ಲೆಕ್ಕನೂ ತೊಗೊತಾರೆ, KG ಲೆಕ್ಕನೂ ತೊಗೊತಾರೆ.
ಹ್ಞೂ ಹ್ಞೂ ಹ್ಞೂ. ಇದು ಎಷ್ಟು ಓಡುತ್ತೆ ಸರ್ ಇದು ಯೂಶಲಿ ಮಾರ್ಕೆಟಲ್ಲಿ?
ಹಾಂ ಮೇಡಮ್, ಈಗ 35 ಇಂದ 40 ರುಪೀಸ್ ಇದೆ ಮೇಡಮ್.
ಇದು ಹಾಂ KG ಒಂದು 2 ಬದನೆಕಾಯಿ 3 ಬದನೆಕಾಯಿ 2 ಬರುತ್ತೆ ಅಷ್ಟೇ ಅಲ್ವಾ?
ಹ್ಞೂ, KG. ಹಾಂ, ಅಷ್ಟೇ ಮೇಡಮ್, ಅಷ್ಟೇ, 2ರಿಂದ 3.
2 ಕಾಯಿಗೆ 35.
ಹಾಂ ಹಾಂ ಹಾಂ, ನಮ್ಮ ರೇಟ್
ಅದು ನಿಮ್ಮ ರೇಟು. ನಾವು ತೊಗೊಳಕ್ಕೆ ನಮ್ಮ ಪೀಸೆ 30 ರೂಪಾಯಿ ಆಗ್ತದೆ ಸರ್. ಈಗ ರೈತರು ಬದನೆಕಾಯಿ ಬೆಳಿಬೇಕು ಅಂತ ಇಚ್ಛೆ ಇರೋರಿಗೆ ನೀವು ಏನು ಸಜೆಸ್ಟ್ ಮಾಡ್ತೀರಾ?
ಆರಾಮಾಗಿ ಬೆಳಿಬೋದು ಮೇಡಮ್, ಲಾಸ್ ಅನ್ನೋ ಮಾತೇ ಇಲ್ಲ.
ಹೌದಾ?
ಮೇಂಟೈನ್ ಮಾಡೋದ್ರ ಮೇಲೆ ನಾವು ಮೇಂಟೈನ್ ಮಾಡಿದಂತೂ ನಮ್ಮ ಲಾಸ್ ಅನ್ನೋ ಇದೇ ಇಲ್ಲ.
ಹೌದಾ? ಹಾಂ ಹಾಂ. ಹೌದು
ಯಾಕೆ ಉದಾಹರಣೆ, ನಾನೇ 2 ವರ್ಷದಿಂದ ಬೆಳೀತಾ ಇದ್ದೀನಿ.
ಹೌದು. ಹಾಂ
ಸುಮಾರು 450 ಗಿಡ ನಾವು ಪರ್ಪಲ್ ಲಾಂಗ್ ಮಾಡಿರೋದು.
ಹಾಂ.
ಸುಮಾರು ಒಂದು 40ರಿಂದ 50 ಟನ್ ಕಾಯಿ ಕೊಯ್ದಿದ್ದೀನಿ.
ಹೌದಾ? ಹಾಂ.
ಸುಮಾರು 15ರಿಂದ 18 ಲಕ್ಷ ರೂಪಾಯಿ ಕಾಸಾಗಿದೆ ಮೇಡಮ್.
Wow, super.
2.5 lakh ಖರ್ಚು ನನ್ನ ಒಟ್ಟಾರೆ 1.5 ಎಕರೆಗೂ 2.5 ಲಕ್ಷ ಖರ್ಚು ಮಾಡಿದ್ದೀವಿ.
ಹಾಂ ಹಾಂ ಹಾಂ. 2.5 ಲಕ್ಷಕ್ಕೆ ಹಾಂ ಖರ್ಚು ಮಾಡಿದ್ದೀರಾ
ಸುಮಾರು 15ರಿಂದ 18 ಲಕ್ಷ ಲಾಭ ಪಡೆದಿದ್ದೀನಿ madam.
ನೀವು, ಲಾಭನ ಪಡೆದಿದ್ದೀರಾ. Super sir, super.
so ಮಾಡ್ಬೋದು ಮೇಡಮ್, ಆರಾಮಾಗಿ ಮಾಡ್ಬೋದು.
ಹಾಂ ಹಾಂ. ಹ್ಞೂ ಹ್ಞೂ.
ಆದರೆ ಮೇಂಟೈನ್ ಮಾಡಬೇಕು.
ಮೇಂಟೈನ್ ಮಾಡಬೇಕು. ಹೌದು ಹೌದು ಹೌದು.
ಬೆಳೆ ಮಾಡೋದು ಹೆಚ್ಚಲ್ಲ, ಅದನ್ನು ಮೇಂಟೈನ್ ಮಾಡಿದ್ರೆ ಲಾಭ ಇದೆ ಮೇಡಮ್, ಖಂಡಿತ ಮಾಡ್ಬೋದು.
ಈಗಿನ ಕಾಲದಲ್ಲಿ ಈ ಇನ್ಸೆಕ್ಟ್ಸ್ ಬರೋದು, ರೋಗ ಬೀಳೋದು ಅದು ಕಾಮನ್. ಈ ಗಾಳಿಗೆ ಹಾಂ
ಅದು ಕಾಮನ್ ಮೇಡಮ್, ಕಾಮನ್. ರೋಗಗಳು ಮುಂಚೆಗಿಂತನೂ ಈಗ ಜಾಸ್ತಿನೇ. ಅದ್ರ ತಕ್ಕಾದ ನಮಗೆ ಔಷಧಿಗಳಿದ್ದಾವೆ, ಹಾಂ, ಸಿಕ್ಕಿದ್ದಾವೆ.
ಜಾಸ್ತಿನೇ ಸಿಕ್ಕಿದಾವೆ. ಹೌದು. ಹ್ಞೂ
ನಾವು ಯಾರನ್ನು ಅದ್ರ ಬಗ್ಗೆ ಮಾಹಿತಿ ಪಡ್ಕೊಂಡು ಯಾವ ಔಷಧಿ ಹೊಡಿಬೇಕು ಅದನ್ನ ಮೇಂಟೈನ್ ಮಾಡ್ಕೊಂಡ್ರೆ 100% ನಾವು ಲಾಸ್ ಅಂತ ನಾವು ಮಾತೇ ಇಲ್ಲ ಮೇಡಮ್.
ಹ್ಞೂ. ಹೌದು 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 ಹೌದು. ಹ್ಞೂ, ಹೌದು ಹೌದು. ಒಳ್ಳೆ ಡೈರೆಕ್ಷನ್ ಸಿಗಬೇಕು, ಒಳ್ಳೆ ಮಾಹಿತಿನ ಸಿಕ್ಕಿ.
ಹೌದು ಮೇಡಮ್. ಈಗ ನನ್ನ ಇದು ತೊಳ್ಕೊಂಡು ಸುಮಾರು ಒಂದು 4-5 ಜನ ರೈತರಿಗೆ ನಾವೇ ನಾರು ತರಿಸ್ಕೊಟ್ಟಿದ್ದೀವಿ, ಮಾಡಿದ್ದಾರೆ.
ಹಾಂ, ಹೌದಾ? ಹಾಂ, ಈ ರೀತಿಯಾಗಿ ಒಂದು ಇನ್ಸ್ಪಿರೇಷನ್ ಬೇಕು ಸರ್.
ಹಾಂ,
ನಿಮ್ಮನ್ನು ನೋಡಿ 4 ಜನ ರೈತರು ಮಾಡಬೇಕು ಕೆಲಸನ.
ಹೌದು ಮೇಡಮ್, ಮಾಡಿದ್ದಾರೆ.
ಹ್ಞೂ.
ಇನ್ನೂ ಸಜೆಷನ್ಸ್ ತಗೊತಾ ಇದ್ದಾರೆ, ಹಾಂ, ಮಾಡಬೇಕು ನಾವು ಅಂದ್ಬಿಟ್ಟು.
ಹಾಂ ಹಾಂ ಹಾಂ. ಓಕೆ.
ಈಗ ಬೆಳಿಗ್ಗೆ ಕೂಡ ನಮಗೆ ಯಾರೋ ಫೋನ್ ಮಾಡಿದರು,
ಹ್ಞೂ. ಹಾಂ ಹಾಂ ಹಾಂ.
ಇದ್ರ ಬಗ್ಗೆ.
ಎಲ್ಲಿ ಸಿಗುತ್ತೆ ನಾರು ಅನ್ನೋ ನಾವು ಮಾಡಬೇಕು ಅಂತಿದ್ದೀವಿ, ಹೇಗೆ ಅಂತ ಮಾಡ್ಬೋದು, ಆರಾಮಾಗಿ ಮಾಡಿ ಅಂತ ಹೇಳಿದ್ದೀವಿ.
ಹಾ. ಹ್ಮ್ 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 ಆಗಿಲ್ಲ.
ಅವ್ರ ಕಾಂಟ್ಯಾಕ್ಟ್ ನಂಬರು ಕೊಟ್ಟಿದ್ದೀವಿ. ಎಲ್ಲ ಈಗ ಮತ್ತೆ 1 ಎಕರೆಗೆ ನಾನು ಆಲ್ರೆಡಿ ನಾರು ತಂದ್ಬಿಟ್ಟು ಇಟ್ಟಿದ್ದೀನಿ, ತಂದಿಟ್ಟಿದ್ದೀರ ನಿನ್ನೆ.
ಓಕೆ, ತಂದಿಟ್ಟಿದ್ದೀರಾ? ನೋಡಿದೆ ನಾನು, ಅಲ್ಲೆಲ್ಲ ಬಿಡ್ಡಿಂಗ್ ಎಲ್ಲ ಹಾಕ್ತಾ ಇದ್ದೀರಾ.
ಹಾಂ ಹೌದು ಮೇಡಮ್. ಅದು ಬಿಟ್ಟು ಬೇರೆ ಮಾಡಲ್ಲ. ಸೋರೆಕಾಯಿ ಸ್ವಲ್ಪ ಮಾಡ್ತೀವಿ, ಅದು ಇನ್ನೂ ಸ್ವಲ್ಪ ಲೇಟಾಗಿ ಮಾಡ್ತೀವಿ.
ಹಾ, ಅಂದ್ರೆ ನಿಮ್ಗೆ ಬದನೆಕಾಯಲ್ಲಿ ಲಾಭ ಕಂಡಿದ್ದೀರಾ?
ಬದನೆಕಾಯಿ ಲಾಭ ಇದೆ. ಹೌದು ಮೇಡಮ್.
ಹಾ ಹಾ ಹಾ, ಯಾವತ್ತೂ ಲಾಸ್ ಅನ್ನೋದು ಕಂಡಿಲ್ಲ.
ಇಲ್ಲ ಮೇಡಮ್.
ಈ ಒಂದು 1.5 ಎಕರೆಗೆ ನೀವು ಬದನೆಕಾಯಿನ ಹಾಕ್ಲಿಕ್ಕೆ 2.5 ಲಕ್ಷ ಖರ್ಚಾಯ್ತು ಅಂತ ಹೇಳಿದ್ರಿ. ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಖರ್ಚಾಯ್ತು ಅಂತ ಮಾಹಿತಿ ಕೊಡೋಕ್ಕಾಗತ್ತಾ ನಮ್ಮ ರೈತರಿಗೆ? ಯಾಕಂದ್ರೆ ಬೆಳೆಯೋಂಥವ್ರಿಗೆ ಒಂದು ಐಡಿಯಾ ಸಿಗತ್ತೆ ಅಂತ.
ಹೌದು ಮೇಡಮ್. ಮೊದಲನೇದಾಗಿ ಕೊಟ್ಟಿಗೆ ಗೊಬ್ಬರ ತೊಗೊಬೇಕು ಮೇಡಮ್.
ಹಾ ಹಾ
ಮತ್ತು ಉಳುಮೆಗೆ ಅದಕ್ಕೂ ಒಂದಷ್ಟು ಹಣ ಹೋಗುತ್ತೆ.
ಹಾ, ಒಂದಷ್ಟು. ಹಾ ಹಾ ಹಾ, ಇದು ಹಾ ಹ್ಮ್ ಹ್ಮ್ ಹಾ ಹಾ,
ಮತ್ತು ಪೇಪರ್, ಮಲ್ಚಿಂಗ್ ಪೇಪರ್, ಮತ್ತು ಡ್ರಿಪ್ಪು, ಲೇಬರು ಅದ್ರ ನಾಲ್ಕಕ್ಕೆ, ಮತ್ತು ಕಡ್ಡಿ ಬೇಕಾಗುತ್ತೆ, ದಾರ, ಅದಕ್ಕೆ ಕಟ್ಟೋಕ್ಕೆ ದಾರ, ಇದಕ್ಕೆಲ್ಲ ಹಣ ಖರ್ಚಾಗುತ್ತೆ ಮೇಡಮ್.
ಕಡ್ಡಿಗೆ. ಹಾ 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 ಹಾ, ಒಟ್ಟಾರೆ 2.5 ಲಕ್ಷ ಖರ್ಚಾಗತ್ತೆ.
2.5 ಲಕ್ಷ, 2.5 ಲಕ್ಷ ಖರ್ಚಾಗುತ್ತೆ.
ಹಾ ಹಾ, 2.5 ಲಕ್ಷ ಖರ್ಚು ಮಾಡಿದ್ರೆ ಆರಾಮಾಗಿ 18 ಲಕ್ಷ ನೀವು ಆರಾಮಾಗಿ ಇನ್ಕಮ್ ಮಾಡ್ಬೋದು.
ಹೌದು ಮೇಡಮ್, ಹೌದು, ಆರಾಮಾಗಿ ಮಾಡ್ಬೋದು.
ಅಂದ್ರೆ ನೀವು ಪಡೆದಿರೋದನ್ನ ನೀವು ಹೇಳ್ತಾ ಇದ್ದೀರಾ.
ಹಾಂ, ಅದು ಸ್ವಲ್ಪ ದಿವಸ ರೇಟ್ ಇತ್ತು, ಸ್ವಲ್ಪ ದಿವಸ ರೇಟ್ ಇಲ್ಲ ಮೇಡಮ್.
ಹಾ ಹಾ ಹಾ,
ಅದು ಫಸ್ಟ್ ಸ್ಟಾರ್ಟಿಂಗ್ ರೇಟ್ ಸಿಕ್ಕಿದ್ರೆ ನಮ್ಗೆ ಇನ್ನೂ ಒಂದು 10 ಲಕ್ಷ, ಇನ್ನೂ 10 ಲಕ್ಷ ಆಗ್ತಿತ್ತು ಮೇಡಮ್.
ಇನ್ನೂ ಡಬಲ್ ಆಗ್ತಿತ್ತು. ಹಾ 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 ಹಾ
ಹಾಂ, ಸ್ವಲ್ಪ ದಿವಸ ಇರಲಿಲ್ಲ. ಆದರೆ ಆ ರೇಟ್ ಇಲ್ದಾಗೂ ನಾವು ಮೇಂಟೈನ್ ಮಾಡೋದು ಬಿಡಲಿಲ್ಲ.
ಹಾ ಹಾ ಹಾ, ಕರೆಕ್ಟ್ ಕರೆಕ್ಟ್, ಹೌದು ಸರ್, ಹೌದು.
ಹಾಗೆ ಮೇಂಟೈನ್ ಮಾಡ್ಕೊಂಡು ಮುಂದೆ ರೇಟ್ ಸಿಕ್ತು ಮೇಡಮ್. ಹಾಂ, ಆ ಥರ ಆಗಿ ಲಾಭ, ತುಂಬ ಲಾಭ ಸಿಕ್ತು ಮೇಡಮ್ ನಮಗೆ.
ಹಾ
ಅದೇ ಕಷ್ಟಪಟ್ಟು ಮೇಂಟೈನ್ ಮಾಡಿದ್ವಿ, ಮಾಡಬೇಕು.
ಹಾ ಹಾ, ಮಾಡಬೇಕು, ಹೌದು, ನಿಜ ಸರ್.
ಓಕೆ.
ಸರ್, ಈ ಒಂದು ಬೆಳೆನ ಬೆಳಿಲಿಕ್ಕೆ ಈ ಒಂದು ಮಣ್ಣು ಯಾವ ರೀತಿಯಾದಂತಹ ಮಣ್ಣು ಉತ್ತಮ ಅನ್ಸುತ್ತೆ ನಿಮಗೆ?
ಕೆಂಪು ಭೂಮಿ ಇದ್ದರೆ ಒಳ್ಳೆಯದು, ಕೆಂಪು ಭೂಮಿ.
ಕೆಂಪು ಭೂಮಿ ಒಳ್ಳೇದು. ಓ, ಅಂದ್ರೆ ಇದೆಲ್ಲ ಕೆಂಪು ಮಿಶ್ರಿತ ಭೂಮಿ ಇದೆಲ್ಲಾನು.
ಹಾಂ, ಹೌದು ಮೇಡಮ್, ಹೌದು. ಹ್ಞೂ,
ಸರ್, ಇಷ್ಟೊತ್ತು ನೀವು ಈ ಒಂದು ಬೆಳೆಯ ಬಗ್ಗೆ ನಮಗೆ ಸಂಪೂರ್ಣವಾದಂತಹ ಮಾಹಿತಿನ ಕೊಟ್ಟಿದ್ದೀರಾ. ನಿಮ್ಮ ಮಾಹಿತಿ 4 ಜನಕ್ಕೆ ಉಪಯೋಗ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ನಮ್ಮ ಚಾನಲ್ ಜೊತೆ ಮಾತಾಡಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ನಿಮಗೂ ಅಷ್ಟೇ ಮೇಡಮ್. ನಮ್ಮ ರೈತರ ಕಷ್ಟವನ್ನೆಲ್ಲ ನೀವು ಅರಿತು ಎಲ್ರಿಗೂ ನಿಮ್ಮ ವಿಡಿಯೋ ಮುಖಾಂತರವಾಗಿ ಇದು ಮಾಡ್ತಾ ಇದ್ದೀರಲ್ಲ, ನಿಮಗೂ ಅಷ್ಟೇ ನಮ್ಮ ಧನ್ಯವಾದಗಳು.
Thank you sir. ಸ್ನೇಹಿತರೆ, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು nethra kannadathi YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಮೆಲ್ಲರ ಲೈಕು, ಕಮೆಂಟು, ಆಶೀರ್ವಾದ ಮತ್ತೆ ಪ್ರೋತ್ಸಾಹ ನಮಗೆ ತುಂಬಾನೇ ಮುಖ್ಯ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.